ಇದು ಒಂದು ಗಾಡಿ ಹೋಗ್ತಾ ಇದೆ. ಗಾಡೀಲಿ ಏನಿರ್ಬೋದು, ಬಾಳೆಗೊನೆ ಇರ್ಬೋದು ಅಂತ ಕಾಣುತ್ತೆ ಆಚೆ ಕಡೆ. ಆದ್ರೆ ಇದನ್ನ ಯಾಕೆ ಪೊಲೀಸರು ಹಿಡ್ದಿದ್ದಾರೆ? ಏನು ಓವರ್ ಲೋಡ್ ಆಯ್ತಾ? ಇಲ್ಲ ಓವರ್ ಲೋಡ್ ಹಾಕೊಂಡು ಏನಾದರೂ DL ಗಿಎಲ್ ಇಲ್ವಾ? ನೋಡಿ ಹಂಗೇನೆ ಏನಕ್ಕೋಸ್ಕರ ಪೊಲೀಸರು ಹಿಡ್ದಿರ್ಬೋದು ಅಂತ ನಿಮ್ಮ ಟೈಟ್ಲು ಮೇಲ್ಗಡೆ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗುತ್ತೆ. ಆದರೂ ನಾನು ಹೇಳ್ತಾ ಇದ್ದೀನಿ, ಇವತ್ತು ಒಂದೊಳ್ಳೆ ಕೆಲಸ ಮಾಡಿರೋವಂಥ ವೀಡಿಯೋಗಳನ್ನ ನಿಮಗೆ ತೋರ್ಸೋಕ್ಕೋಸ್ಕರನೇ ಈ ವಿಡಿಯೋನ ಮಾಡಿರೋದು. ನೋಡಿ, ಮೇಲ್ಗಡೆಯಿಂದ ನೋಡಿದ್ರೂ ಬಾಳೆಗೊನೆಗಳೇ, ಆದರೆ ಅಲ್ಲಿ ಒಳಗಡೆ ನೋಡಿ ಏನು ಕಾಣ್ತಾ ಇದ್ದಾವೆ ಅಂತ. ಹಸುಗಳು ಕಾಣ್ತಾ ಇದೆ. ಹಸುಗಳನ್ನ ಸಾಕ್ಸಕ್ಕೋಸ್ಕರ ಬಾಳೆಗೊನೆ ನೆಪದಲ್ಲಿ ನೋಡಿ ಯಾವ ಥರ ಪ್ಲಾನ್ ಮಾಡಿ ಮಾಡಿದ್ದಾರೆ ಅಂತ ಅಂದ್ರೆ, ಈ ಥರನೂ ಪ್ಲಾನ್ ಮಾಡಿ ಕರ್ಕೊಂಡು ಹೋಗ್ತಾರೆ ಹಸುಗಳನ್ನ ಅಂತ ಹೇಳಿ ಇವತ್ತೇ ಗೊತ್ತಾಗಿದ್ದು. ಯಪ್ಪ ದೇವ್ರೆ, ಮೂಕ್ ಪ್ರಾಣಿನ ಯಾವ ಥರ ನೋಡಿ, ಅವು ಹೊರ್ಚ್ಕೊಳ್ಳಲ್ಲ ಕಿರ್ಚ್ಕೊಳ್ಳಲ್ಲ ಅಂದ್ಬಿಟ್ಟು ಈ ಥರ ಎಲ್ಲ ಪ್ಲಾನ್ ಮಾಡಿ ಕರ್ಕೊಂಡು ಹೋಗೋದು ಎಷ್ಟು ಮಟ್ಟಕ್ಕೆ ಸರಿ? ಇದನ್ನ ಕಡಿವಾಣ ಹಾಕಕ್ಕೆ ಆಗೋದೇ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಎಷ್ಟೇ ಹೋರಾಟ ಮಾಡಿ ಏನೇ ಮಾಡಿ ಈ ಥರದೊಂದು ಕೆಲಸ ನಡೀತಾನೆ ಇರುತ್ತೆ. ನೋಡಿ, ಹಸುಗಳೆಲ್ಲ ಒಳಗಡೆ ಕೂತಿದ್ದಾವೆ. ಮೇಲ್ಗಡೆ ಹೆಂಗೆ ವುಡ್ ಹಾಕ್ಬಿಟ್ಟು ಮೇಲ್ಗಡೆ ಮಾತ್ರ ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗ್ತವ್ರೆ. ಕಾನೂನು ಈ ಥರ ಕೆಲಸ ಮಾಡೋರಿಗೆಲ್ಲ ಒಂದು ದೊಡ್ಡ ಕಠಿಣ ಶಿಕ್ಷೆ ಕೊಡಬೇಕು. ಯಾವ ಥರ ಇರಬೇಕಪ್ಪ ಅದು ಶಿಕ್ಷೆ ಅಂತಂದರೆ, ನೆಕ್ಸ್ಟು ಆ ಥರ ಕೆಲಸ ಮಾಡೋಕ್ಕೆ ಅವ್ರಿಗೆ ಮನಸ್ಸೇ ಬರಬಾರ್ದು, ಆ ಥರದೊಂದು ಶಿಕ್ಷೆ ಕೊಡಬೇಕು. ಈ ಥರದ್ದಾಗಿರ್ಬೋದು, ಮತ್ತು ಅತ್ಯಾಚಾರ ಮಾಡೋದಾಗಿರ್ಬೋದು, ಇಲ್ಲ ಒಬ್ರದ್ದು ಕೊಲೆ ಮಾಡೋದಾಗಿರ್ಬೋದು, ಈ ಥರ ಕೆಲಸಗಳನ್ನ ಮಾಡೋರಿಗೆ ದಯವಿಟ್ಟು ಒಂದು ದೊಡ್ಡ ನಿರ್ಧಾರ ತಗೊಂಡು ನ್ಯಾಯಾಲಯ ಒಂದು ದೊಡ್ಡ ಶಿಕ್ಷೆ ಕೊಟ್ಟರೆ ಒಳ್ಳೆಯದು ಅಂತ ಅನಿಸುತ್ತೆ.